ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಒಂದೇ ಮಾಸದಲ್ಲಿ ಒಂದೇ ತರಹ ಐದು ವಾರಗಳು ಬಂದರೆ ಯಾವ ವಾರ ಶುಭ ಫಲ ನೀಡುವುದು ಹಾಗೂ ಅಶುಭ ಫಲ ನೀಡುವುದು ನೋಡೋಣ. ಹಾಗೂ ಅದು ಯಾವ ಪರಿಣಾಮ ಬೀರಿದರೂ ಆ ದಿನ ಯಾವ ಪದಾರ್ಥಗಳನ್ನು ಸೇವಿಸುವುದು ಶುಭ ಎಂಬುದನ್ನು ಕೂಡ ಈ ದಿನ ನೋಡೋಣ ಈ ವಿಡಿಯೋದಲ್ಲಿ. ಬನ್ನಿ. ಯಾವುದೇ ಮಾಸದಲ್ಲಿ ಆಗಲಿ ಐದು ಭಾನುವಾರ ಬಂದರೆ ಆ ತಿಂಗಳು ಹಣಕಾಸು, ಆರೋಗ್ಯ ಸಮಸ್ಯೆ ಎದುರಾಗುವುದು, ವ್ಯವಹಾರದಲ್ಲಿ ನಷ್ಟ ಮತ್ತು ಮನಸ್ಸಿಗೆ ಭಯ ಉಂಟಾಗುವುದು. ಆ ದಿನ ಗೋಧಿ ಪಾಯಸವನ್ನು ಸೇವಿಸುವುದು. ಯಾವುದೇ ಮಾಸ ಆಗಲಿ ಐದು ಸೋಮವಾರಗಳು ಬಂದರೆ ಮನೆಯಲ್ಲಿ ಅಶಾಂತಿ ನೆಲೆಸುವುದು ಹಾಗೂ ಧನ ಧಾನ್ಯ ಸಮೃದ್ಧಿ ಬರುವುದು, ಹಸುಗಳು ಹೆಚ್ಚು ಹಾಲು ನೀಡುವುದು, ತಾಯಿಯೊಡನೆ ತೀರ್ಥಕ್ಷೇತ್ರ ದೇವಸ್ಥಾನಕ್ಕೆ ಹೋಗಿ ಬರುವುದು ಮುಖ್ಯವಾಗಿರುತ್ತದೆ. ಈ ವಾರ ಬಟ್ಟೆ ಲಾಭವಾಗಿರುತ್ತದೆ ಹಾಗೂ ಆ ದಿನ ಅನ್ನದ ಪಾಯಸವನ್ನು ಸೇವಿಸುವುದು. ಒಂದೇ ಮಾಸದಲ್ಲಿ ಐದು ಮಂಗಳವಾರ ಬಂದರೆ ಆ ದಿನ ಹಾಗೂ ಅದರ ಮುಂದಿನ ತಿಂಗಳು ಮನೆಯಲ್ಲಿ ಜಗಳ, ಸ್ನೇಹಿತರೊಡನೆ ವಿರೋಧ, ವೃತ್ತಿಯಲ್ಲಿ ವಿರೋಧ, accident, ಹೊಡೆದಾಟ, ಸಲ್ಲದ ಅಪಮಾನ, ಅವಮಾನ, ಕಂಟಕ, ಸ್ನೇಹಿತ ನೆಂಟರಿಂದ ವಿಶ್ವಾಸದ್ರೋಹ ಹಾಗೂ ರಕ್ತ ಚಿಮ್ಮುವಿಕೆಯೂ ಕೂಡ ಸಾಧ್ಯತೆ ಇರುವುದು. ಆದ್ದರಿಂದ ಆ ದಿನ ಬೆಲ್ಲದ ಪಾಯಸವನ್ನು ಸೇವಿಸುವುದು. ಯಾವುದೇ ತಿಂಗಳಲ್ಲಿ ಯಾವುದೇ ಮಾಸದಲ್ಲಿ ಬರುವ ಐದು ಬುಧವಾರಗಳು ಬಂದರೆ ಆ ಮಾಸದಲ್ಲಿ ವ್ಯಾಪಾರ ಹೆಚ್ಚು ಲಾಭ ತರುವುದು, ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಅಂಕ ಬರುವುದು, ಬುದ್ಧಿಶಕ್ತಿಯಿಂದ ಲಾಭ ಬರುವುದು, ಸರ್ಕಾರಿ ಕೆಲಸದಿಂದ ನಿಂತ ಹಣ ಬರುವುದು. ಯಾವುದೇ ದುಷ್ಟಶಕ್ತಿಯು ಇದ್ದರೆ ಅದು ಹೊರಗೆ ಹಾಕಲು ಈ ವಾರ ಶುಭವಾರವಾಗಿರುತ್ತದೆ. ದೇವಸ್ಥಾನಕ್ಕೆ ಭೇಟಿ ಹಾಗೂ ವಿದ್ಯಾಭ್ಯಾಸಕ್ಕಾಗಿ ಹೊರದೇಶಕ್ಕೆ ಪ್ರಯಾಣ ಮಾಡುವುದು ಸಾಧ್ಯತೆ ಇರುತ್ತದೆ. ಈ ದಿನ ಹೆಸರುಕಾಳಿನ ಪಾಯಸವನ್ನು ಅಥವಾ ಹೆಸರುಬೇಳೆ ಪಾಯಸವನ್ನು ಸೇವಿಸುವುದು ಮುಖ್ಯವಾಗಿರುತ್ತದೆ. ಯಾವುದೇ ಮಾಸದಲ್ಲಿ ಐದು ಗುರುವಾರಗಳು ಬಂದರೆ ಪರಸ್ಥಳದಲ್ಲಿ ವಾಸ, ಮನೆ ಬಿಟ್ಟು ದೇಶಾಂತರ, ಮನೆಯಲ್ಲಿ ಜಗಳ, ನೆಮ್ಮದಿ ಇಲ್ಲದ ವಾತಾವರಣ, ಹತ್ತಿರ ಸಂಬಂಧದವರ ಮರಣ ಹಾಗೂ ಮನೆಯಲ್ಲಿ ಶುಭ ದೇವತಾ ಕಾರ್ಯಗಳು ನಡೆಯುವುದು. ಈ ದಿನ ಕಡಲೆಬೇಳೆ ಪಾಯಸವನ್ನು ಸೇವಿಸುವುದು. ಯಾವುದೇ ಮಾಸದಲ್ಲಿ ಐದು ಶುಕ್ರವಾರಗಳು ಬಂದರೆ ಹೊಸ ಬಟ್ಟೆ, ವಾಹನ ಬರುವುದು. ಹೆಣ್ಣು ಮಕ್ಕಳ ಕಡೆಯಿಂದ ಅಧಿಕ ಅಧಿಕವಾಗಿರುವಂಥ ಹಣಗಳು ಆಕಸ್ಮಿಕವಾಗಿ ಬರುವುದು. ಮನೆಯಲ್ಲಿ ಅತಿಥಿಗಳ ಆಗಮನ, ಫಲಪುಷ್ಪಗಳು ಮನೆಗೆ ಅಧಿಕವಾಗಿ ಬರುವುದು, ಸಿಹಿ ಪದಾರ್ಥಗಳು ಬರುವುದು, ನಾಟಕ ಸಿನಿಮಾ ಹೆಚ್ಚು ನೋಡುವುದು ಹಾಗೂ ಶಾವಿಗೆ ಪಾಯಸವನ್ನು ಸೇವಿಸುವುದು.
ಯಾವುದೇ ಮಾಸದಲ್ಲಿ ಐದು ಶನಿವಾರಗಳು ಬಂದರೆ ಈ ಮಾಸ ಹಾಗೂ ಅದರ ಮುಂದಿನ ಮೂರು, ಐದು, ಏಳು ತಿಂಗಳಲ್ಲಿ ಬರುವ ಶನಿವಾರವೂ ಕೂಡ ಈ ಪದಾರ್ಥವನ್ನು ಸೇವಿಸುವುದು, ಉದ್ದಿನ ವಡೆಯನ್ನು ಸೇವಿಸುವುದು. ಈ ಶನಿವಾರದಲ್ಲಿ ಕೋರ್ಟು, ಕಚೇರಿ, ವ್ಯಾಜ್ಯ, ಪೊಲೀಸ್ ಸ್ಟೇಷನ್ಗೆ ಅಲೆದಾಟ, ತಕರಾರು, ಅಪಮಾನ, ಅವಮಾನ, ಜಗಳ, ಶತ್ರುಗಳಿಂದ ತೊಂದರೆ ಉಂಟಾಗುವುದು, ಆರೋಗ್ಯವೂ ಕೆಡುವುದು. ಎಮ್ಮೆ ಮತ್ತು ಮೇಕೆ ಮತ್ತು ನಾಲ್ಕು ಕಾಲುಗಳ ಪ್ರಾಣಿಗಳಿಂದ ತೊಂದರೆ ಉಂಟಾಗುವುದು. ಆದ್ದರಿಂದ ಮರೆಯದೆ ಉದ್ದಿನ ವಡೆಯನ್ನು ಸೇವಿಸುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.